ಕರ್ನಾಟಕ ರಾಜ್ಯದ 6 ಕೋಟಿ ಜನತೆಗೆ ಸುಳ್ಳು ಹೇಳಿ 5 ಗ್ಯಾರಂಟಿ ಕೊಟ್ಟಿ ಅಧಿಕಾರ ಬಂದಿರಿ. ಜನತೆಗೆ ಸುಳ್ಳು ಹೇಳ್ರಿ, ಜನರಿಗೆ ಸುಳ್ಳು ಹೇಳ್ರಿ, ಬಟ್ ಮೂಕ ಪ್ರಾಣಿಗೆ, ಗೋಮಾತಾಗೆ ತಾವು ಸುಳ್ಳು ಹೇಳ್ತಾ ಇದ್ದೀರಿ, ಮೋಸ ಮಾಡ್ತಾ ಇದ್ದೀರಿ, ಧೋಕಾ ಮಾಡ್ತಾ ಇದ್ದೀರಿ. ಮೂಕ ಪ್ರಾಣಿ ತಮ್ಗೆ ಮಾಫ್ ಮಾಡಲ್ಲ. 100% ತಮ್ಗೆ ಮೂಕ ಪ್ರಾಣಿ ಶಾಪ ಆಗತ್ತೆ. ಥೋಡಾ ದಿನದಲ್ಲಿ ತಮ್ಮ ಸರ್ಕಾರ ಹೋಗತ್ತೆ, 100% ಸರ್ಕಾರ ಹೋಗುತ್ತೆ. 100ಕ್ಕೆ 100 ಹೇಳ್ತಾ ಇದ್ರಿ. ತಾವು ಮೂಕ ಪ್ರಾಣಿಗೆ ಮೋಸ ಮಾಡ್ತಾ ಇದ್ರಿ, ಧೋಕಾ ಮಾಡ್ತಾ ಇದ್ರಿ. ರೈತರ ಹಾಲಿನ ಒಂದು ಸಹಾಯಧನ ಪ್ರೋತ್ಸಾಹಧನ ತಾವು ಮಿನಿಮಮ್ 7 ಕೋಟಿ ತಾವು ಕೊಡ್ತಾ ಇಲ್ಲ. 700 ಕೋಟಿ ಜಾಸ್ತಿ ತಾವು ಕೊಡ್ತಾ ಇಲ್ಲ. ನಾವು ತಮ್ದು ಹೇಳ್ತಾ ಇದ್ದೀನಿ ಮುಖ್ಯಮಂತ್ರಿ ಅವರೇ, ಯಾವ ತರ ತಾವು ಅಧಿಕಾರ ಬಂದ್ರಿ, ಸುಳ್ಳು ಹೇಳಿ ಮೋಸ ಮಾಡಿ ತಾವು ನಮ್ಮ ಏನು ಕಾಯ್ದಾ ತಂದಿವಿ. ನಮ್ಮ ಜನಪ್ರಿಯ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಸಾಹೇಬ್ ನೇತೃತ್ವದಲ್ಲಿ, ಬಸವರಾಜ ಬೊಮ್ಮಾಯಿ ನೇತೃತ್ವದಲ್ಲಿ ನಾನು ಏನೇನ್ ಸ್ಕೀಮ್ ಎಲ್ಲ ಸ್ಕೀಮ್ ಬಂದ್ ಮಾಡ್ತಾ ಇದ್ರಿ, ಸ್ಕೀಮ್ ಸ್ಟಾಪ್ ಮಾಡ್ತಾ ಇದ್ರಿ. ಪ್ರಾಣಿ ಸಹಾಯವಾಣಿ ಕೇಂದ್ರ ರೈತರಿಗೆ ಅನುಕೂಲ ಆಗ್ಬೇಕು ಪ್ರಾರಂಭ ಮಾಡಿದೀನಿ, ತಾವು ಬಂದ್ ಮಾಡಿದಿರಿ. ಗೋಹತ್ಯೆ ನಿಷೇಧ ಕಾನೂನು ಚಾಲು ಮಾಡಿದೀನಿ, ತಾವು ರೋಜ್ ರಾಸವಾಯಲ್ಲಿ ನಮ್ಮ ಕಸಾಯಿ ಖಾನ ಓಪನ್ ಮಾಡಿಬಿಟ್ಟಿರಿ. ನಾನು ಪ್ರತಿ ಹೀಗೆ ನಮ್ಮ ಬಕ್ರೀದ್ನಲ್ಲಿ ನಾನು ಪ್ರತಿ ಸ್ಟೇಟ್ನಲ್ಲಿ ಚೆಕ್ನಾಕ ನಾನು ಬಂದ್ ಮಾಡ್ತಾ ಇದೀವಿ, ತಾವು ಓಪನ್ ಮಾಡಿದಿರಿ. ಪ್ರಾಣಿ ಕಲ್ಯಾಣ ಮಂಡಳಿಯನ್ನು ಓಪನ್ ಮಾಡಿದಿರಿ, ಬಂದ್ ಮಾಡಿದಿರಿ. ಅನೇಕ ಯೋಜನೆ ತಾವು ಪ್ರತಿ ಜಿಲ್ಲೆಗೆ ಗೋಶಾಲಾ, ಒಂದ್ ಗೋಶಾಲೆಗೆ 1 ಕೋಟಿ ಮಿನಿಮಮ್ 30 ಗೋಶಾಲಾ ಸ್ಟಾರ್ಟ್ ಮಾಡಿದೀನಿ, ಅನುದಾನ ಕೊಡ್ತಾ ಇಲ್ಲ. 70 ಗೋಶಾಲಾ ಆಫೀಸ್ ಡಿಕ್ಲೇರ್ ಮಾಡಿದೀನಿ, ಅನುದಾನ ಕೊಡ್ತಾ ಇಲ್ಲ. ಆಮೇಲೆ ಗೋಮಾಲ ಜಾಗ ಆಯ್ಕೆ ಮಾಡಿದ್ದೀನಿ. ನಮ್ಮ ಸರ್ಕಾರ ನೀತಿ ಎಲ್ಲರಿಗೆ ಅನುಕೂಲ ಆಗ್ಬೇಕು, ರೈತರಿಗೆ ಫಾಯ್ದಾ ಆಗ್ಬೇಕು. ಅದಕ್ಕಾಗಿ ನಾನು ಏನ್ ಮಾಡಿದೀವಿ, ತಾವೆಲ್ಲ ಬಂದ್ ಮಾಡ್ತಾ ಇದ್ರಿ. ನಮ್ಮದು ಮಾಫ್ ಮಾಡಲ್ಲ, ಹಸುಗಳದ್ದು ಮಾಫ್ ಮಾಡಲ್ಲ. ಮುಖ್ಯಮಂತ್ರಿ ಅವರೇ, ತಮ್ಮದು ಕುರ್ಚಿ ಹೋಯ್ತು, 100ಕ್ಕೆ 100 ಕುರ್ಚಿ ಹೋಯ್ತು. ಯಾಕಂದ್ರೆ ಜನರಿಗೆ ಮೋಸ ಮಾಡ್ತಾ ಇದ್ರಿ, ಜಾನುವಾರುಗಳಿಗೆ ಧೋಕಾ ಮಾಡ್ತಾ ಇದ್ರಿ. ಈಗ ತಾವು ಜನರಿಗೆ ಕಸಾಯಿ ಖಾನ ಓಪನ್ ಮಾಡ್ಬಿಟ್ಟಿರಿ, ಅನ್ನೇ ಸ್ಕೀಮ್ ಮಾಡಿದೀವಿ, ಎಲ್ಲ ಸ್ಕೀಮ್ ಕ್ಲೋಸ್ ಮಾಡ್ಬಿಟ್ಟಿರಿ. ಅದಕ್ಕಾಗಿ ನಾನು ಈ ಹೋರಾಟ ನಾನು ಸಮೀಪವಾಗಿ ಮಾಡ್ತಾ ಇದ್ದೀನಿ. ಮುಂದಿನ ದಿನದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ಆದೇಶ ಮೇರೆಗೆ ತಾಲೂಕಾನಲ್ಲಿ, ತಹಸೀಲ್ ಕಾರ್ಯಾಲಯದಲ್ಲಿ ಎಲ್ಲೆಲ್ಲಿ ಮಾಡ್ಬೇಕು ಈತ ಜಾನುವಾರು ತಗೊಂಡು ಮಾಡ್ತೀವಿ. ಯಾಕಂದ್ರೆ ಈ ಶ್ರೀಪ ಅವರಿಗೆ, ಮುಖ್ಯಮಂತ್ರಿಗೆ, ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಅವರು 10 ದಿವಸದಲ್ಲಿ ಏನ್ ಮಾಡಲ್ಲ ಅಂದ್ರೆ ಮುಂದೆ ನಾನು ಅಸೆಂಬ್ಲಿ ಬರ್ತಾ ಇದೆ, ಎಲ್ಲ ನಮ್ಮ ವಿರೋಧಿ ಪಕ್ಷ ನಮ್ಮ ಜೊತೆ ಚರ್ಚೆ ಮಾಡಿ ಒಳ ಕೂಡ ಹೋರಾಟ ಮಾಡ್ತೀವಿ, ಒಳ ಕೂಡ ಧರಣಿ ಮಾಡ್ತೀವಿ. ಈ ತರ ಎಚ್ಚರಿಕೆ ನಾನು ಕೊಡ್ತಾ ಇದ್ದೀನಿ. ಎಲ್ಲ BJP ಕಾರ್ಯಕರ್ತ.